ತಲೆಹೊಟ್ಟಿನ ಸಮಸ್ಯೆ ಇದ್ದವರು ಯಾರಾದ್ರೂ ಇದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಹೆಚ್ಚಿನ ಜನರಲ್ಲಿ ತಲೆಹೊಟ್ಟಿನ ಸಮಸ್ಯೆ ಇದ್ದೇ ಇರುತ್ತೆ. ಸಾಧಾರಣವಾಗಿ ಎಲ್ಲರಿಗೂ ತಲೆಹೊಟ್ಟಿನ ಸಮಸ್ಯೆ ಇದ್ದೇ ಇರುತ್ತೆ. ಸ್ವಲ್ಪನಾದ್ರೂ ತಲೆಹೊಟ್ಟಿನ ಸಮಸ್ಯೆಯನ್ನ ನೀವು ಅನುಭವಿಸಿರಬಹುದು. ಅದಕ್ಕೆ ಎಲ್ಲಾ ರೀತಿಯ ಮದ್ದನ್ನ ಪ್ರಯತ್ನ ಕೂಡ ಮಾಡಿರಬಹುದು. ಇವತ್ತು ನಾವು ಆಯುರ್ವೇದದ ಪ್ರಕಾರ ಯಾವ ರೀತಿಯಾಗಿರುವಂತಹ ಪ್ರಯತ್ನಗಳನ್ನ ಮಾಡಿದ್ರೆ ತಲೆಹೊಟ್ಟನ್ನ ನಿವಾರಿಸಬಹುದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ Happiest Health Kannada YouTube channel subscribe ಮಾಡಿ. ಇದಕ್ಕೂ ಮುಂಚೆ ಒಂದು ಮುಖ್ಯವಾಗಿರೋ ವಿಷಯ ಇದೆ. ತಲೆಹೊಟ್ಟಿನ ನಿವಾರಣೆ ಆಗ್ಬೇಕು ಅಂತಾದ್ರೆ ಯಾವುದೇ ಗಿಡಮೂಲಿಕೆಯ ಪ್ಯಾಕ್ ಅನ್ನ ಬಳಸೋದಕ್ಕಿಂತ ಮೊದಲು ನಿಮಗೆ ಸೂಕ್ತವಾಗಿರುವಂತಹ ಯಾವುದೇ ಎಣ್ಣೆನ ಬಳಸಿ ನಿಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಳಿ. ನಿಮ್ಮ ಕೂದಲಿಗೆ ಪ್ಯಾಕ್ ಹಚ್ಚಿದ ನಂತರ ನಿಮ್ಮ ತಲೆಯನ್ನ ಶವರ್ ಕ್ಯಾಪ್ ನಿಂದ ಕವರ್ ಮಾಡ್ಕೊಳ್ಳಿ. ಸುಮಾರು ಒಂದು ಗಂಟೆಗಳ ಕಾಲ ಹಾಗೆ ಬಿಡಿ. ಅದರ ನಂತರ ಸಾಮಾನ್ಯವಾಗಿರೋ ನೀರಿನಿಂದ ತೊಳಿಬಹುದು. ಹಾಗೆ ತೊಳಿಬೇಕಾದ್ರೆ ನಿಮ್ಮ ಬೆರಳ ತುದಿಯಿಂದ ನೆತ್ತಿಯನ್ನ ಚೆನ್ನಾಗಿ ಮಸಾಜ್ ಮಾಡಿ. ಇದು ನಿಮ್ಮ ನೆತ್ತಿಯಿಂದ ಸತ್ತ ಚರ್ಮದ ಕೋಶಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕೋಕೆ ಸಹಾಯ ಮಾಡುತ್ತೆ. ಈಗ ನಾವು ತಲೆಹೊಟ್ಟು ನಿವಾರಣೆಗೆ ಆಯುರ್ವೇದದ ಮನೆಮದ್ದುಗಳನ್ನ ನೋಡೋಣ. ಮೊದಲನೇದು ಶುಂಠಿ ರಸ, ಅಲೋವೆರಾ ಜೆಲ್ ಹಾಗೆ ಟೀ ಟ್ರೀ ಆಯಿಲ್ ನ ಕೆಲವು ಹನಿಗಳು. ಇದನ್ನ ನೀವು ಚೆನ್ನಾಗಿ ಬೆರೆಸಿ ಪ್ಯಾಕ್ ನ ತಯಾರಿಸಬಹುದು. ಇದನ್ನ ನಿಮ್ಮ ನೆತ್ತಿಗೆ ನಿಧಾನವಾಗಿ ಹಚ್ಚಿ ಮಸಾಜ್ ಮಾಡಿ. ಉರಿಯೂತ ಹಾಗೆ ಶಿಲೀಂಧ್ರದ ಸೋಂಕಿನಿಂದ ಉಂಟಾಗುವಂತಹ ಚರ್ಮದ ಸಮಸ್ಯೆಗಳಿಗೆ ಟೀ ಟ್ರೀ ಆಯಿಲ್ ಚೆನ್ನಾಗಿ ಪ್ರಭಾವವನ್ನ ಬೀರುತ್ತೆ. ಎರಡನೇದು ನಲ್ಲಿಕಾಯಿ ಹಾಗೆ ಮಾವಿನ ಪೇಸ್ಟ್. ನಲ್ಲಿಕಾಯಿ ಹಾಗೆ ಮಾವಿನ ಬೀಜಗಳನ್ನ ಅಂದ್ರೆ ಓಟೆಯನ್ನ ಒಣಗಿಸಿ ಪುಡಿ ಮಾಡಿ ಪೇಸ್ಟ್ ಮಾಡಿ. ಇದನ್ನ ನೆತ್ತಿಗೆ ಹಚ್ಚಿ ಸುಮಾರು ಮೂವತ್ತು ನಿಮಿಷಗಳ ಕಾಲ ಹಾಗೆ ಬಿಡಿ. ನಂತರ ಚೆನ್ನಾಗಿ ತೊಳೆಯಿರಿ. ಮೂರನೇದು ಮೆಂತ್ಯ, ತ್ರಿಫಲ ಹಾಗೆ ಮೊಸರಿನ ಮಾಸ್ಕ್. ಇದನ್ನ ಮಾಡೋ ವಿಧಾನ ತಿಳಿಯೋಣ. ಮೊದಲು ಒಂದು ಬಟಲು ಮೊಸರಿನಲ್ಲಿ ಒಂದು ಚಮಚ ಮೆಂತ್ಯ ಪುಡಿ ಹಾಗೆ ತ್ರಿಫಲ ಪುಡಿಯನ್ನ ಬೆರೆಸಿ ರಾತ್ರಿ ಇಡೀ ಹಾಗೆ ಬಿಡಿ. ಮಾರನೇ ದಿನ ಬೆಳಗ್ಗೆ ಈ ಮಾಸ್ಕ್ ಅನ್ನ ನಿಮ್ಮ ನೆತ್ತಿಗೆ ಹಚ್ಚಿ ಒಂದು ಗಂಟೆಗಳ ಕಾಲ ಬಿಟ್ಟು ನಂತರ ಸೌಮ್ಯವಾಗಿರುವಂತಹ ಶಾಂಪೂವನ್ನ ಬಳಸಿ ಕೂದಲನ್ನ ತೊಳೆಯಿರಿ. ಇದೊಂದು ಸುಲಭವಾಗಿರುವಂತಹ ಮಾಸ್ಕ್. ಹೌದು, ತೆಂಗಿನ ಎಣ್ಣೆ ಹಾಗೆ ನಿಂಬೆ ರಸ. ಒಂದು ಬಟ್ಟಲು ತೆಂಗಿನ ಎಣ್ಣೆಯನ್ನ ಎರಡು ನಿಮಿಷಗಳ ಕಾಲ ಎರಡು ಬಾರಿ ಕುದಿಸಿ ಹಾಗೆ ಒಂದು ಚಮಚ ನಿಂಬೆ ರಸವನ್ನ ಸೇರಿಸಿ ಮಿಶ್ರಣ ಮಾಡಿ. ಈ ಬೆಚ್ಚಗಿನ ತೆಂಗಿನ ಎಣ್ಣೆಯನ್ನ ನಿಮ್ಮ ನೆತ್ತಿ ಹಾಗೆ ಕೂದಲಿಗೆ ಹಚ್ಚಿ ಒಂದು ಗಂಟೆಗಳ ಕಾಲ ಬಿಡಿ. ಆದ್ರೆ ನೆನಪಿಡಿ, ಇದನ್ನ ಹಚ್ಚಿದ ನಂತರ ನೀವು ತೊಳಿಬೇಕಾದ್ರೆ ಯಾವುದೇ ಹರ್ಬಲ್ ಶಾಂಪೂವನ್ನ ಬಳಸಿ ತೊಳಿಬಹುದು. ಮನೆಯಲ್ಲಿ ಸುಲಭವಾಗಿ ಸಿಗುವಂತಹ ಮಜ್ಜಿಗೆಯನ್ನ ಕೂಡ ಹೇರ್ ಮಾಸ್ಕ್ ಆಗಿ ಬಳಸಬಹುದು. ಎರಡು ಲೋಟ ಮಜ್ಜಿಗೆಗೆ ಒಂದು ಚಮಚ ತ್ರಿಫಲ ಪುಡಿಯನ್ನ ಸೇರಿಸಿ ರಾತ್ರಿ ಇಡೀ ಹಾಗೆ ಬಿಡಿ. ಮಾರನೇ ದಿನ ಶಾಂಪೂ ಬಳಸೋದಕ್ಕಿಂತ ಮುಂಚೆ ಈ ನೀರಿನಿಂದ ನಿಮ್ಮ ತಲೆಯನ್ನ ಚೆನ್ನಾಗಿ ತೊಳೆಯಿರಿ. ಐದನೇ ವಿಧಾನ ಬೇವಿನ ನೀರಿಂದ ತಲೆಯನ್ನ ತೊಳೆಯೋದು. ಕಹಿ ಬೇವಿನ ಎಲೆಗಳನ್ನ ಚೆನ್ನಾಗಿ ನೀರಿನಲ್ಲಿ ಕುದಿಸಿ ಪ್ರತಿದಿನ ಸ್ವಲ್ಪ ಸಮಯದವರೆಗೆ ನಿಮ್ಮ ನೆತ್ತಿಯನ್ನ ನಿಧಾನವಾಗಿ ಮಸಾಜ್ ಮಾಡಿ ನಂತರ ಈ ನೀರಿಂದ ನಿಮ್ಮ ತಲೆಯನ್ನ ತೊಳೆಯಿರಿ.
ಯಾಕಂದ್ರೆ ಕಹಿ ಬೇವು ನಂಜು ನಿರೋಧಕವಾಗಿದ್ದು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನ ಹೊಂದಿದೆ. ಇದು ತಲೆಹೊಟ್ಟನ್ನ ಕಡಿಮೆ ಮಾಡೋದಕ್ಕಲ್ಲದೆ ನೆತ್ತಿಯ ಆರೋಗ್ಯವನ್ನ ಕಾಪಾಡೋದಕ್ಕೆ ಸಹಾಯ ಮಾಡುತ್ತೆ. ನೆನಪಿಡಿ, ಇವೆಲ್ಲ ಆಯುರ್ವೇದದ ವಿಧಾನಗಳನ್ನ ಬಳಸಿ ನಿಮ್ಮ ತಲೆಹೊಟ್ಟನ್ನ ನೀವು ನಿವಾರಿಸಿಕೊಳ್ಬಹುದು. ಸರಿಯಾಗಿರುವಂತಹ ಆರೈಕೆ ಹಾಗೆ ಮನೆಮದ್ದು ನಿಮ್ಮ ತಲೆಹೊಟ್ಟಿಗೆ ಚಿಕಿತ್ಸೆಯನ್ನ ನೀಡಬಹುದು. ಆದ್ರೆ ತಲೆಹೊಟ್ಟು ಗಂಭೀರವಾದ ಶಿಲೀಂಧ್ರದ ಸೋಂಕಿನಿಂದ ಉಂಟಾದ್ರೆ ಆಗ ನೀವು ವೈದ್ಯರನ್ನ ಸಂಪರ್ಕಿಸಲೇಬೇಕು. ಹಾಗೆ ಅವರು ಶಿಫಾರಸು ಮಾಡುವಂತಹ ಔಷಧಿಗಳನ್ನ ನೀವು ಬಳಸಬೇಕಾಗತ್ತೆ ಅನ್ನೋದನ್ನ ಮರಿಬೇಡಿ. ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಲೇಖನಗಳನ್ನ ಓದಿ.